11 ಸಾವುಗಳಿಗೆ ಯಾರು ಹೊಣೆ? ಈ 11 ಸಾವುಗಳಿಗೆ ಇವರೆಲ್ಲರೂ ಕೂಡ ಕಾರಣರು. ಅತಿಯಾದ ಅಂಧಾಭಿಮಾನವೂ ಕೂಡ ಈ ಸಾವುಗಳಿಗೆ ಪರೋಕ್ಷ ಕಾರಣ. RCB ಕಪ್ಪನ್ನು ಗೆದ್ದಿದ್ದಕ್ಕೆ ಏನಾದರೂ ಲಾಭ ಇದೆಯಾ? RCB ಕಪ್ಪನ್ನು ಗೆದ್ದಿದ್ದಕ್ಕೇನೆ ಇಷ್ಟೆಲ್ಲ ಆಯ್ತಾ? ನಮಸ್ಕಾರ. ಗುಜರಾತ್ನ ಅಹಮದಾಬಾದ್ನ Narendra Modi ಕ್ರೀಡಾಂಗಣದಲ್ಲಿ ನಡೆದ IPL 2025ರ ಫೈನಲ್ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡವನ್ನು 6 ರನ್ಗಳಿಂದ ಮಣಿಸಿ RCB ತನ್ನ ಚೊಚ್ಚಲ IPL ಕಿರೀಟವನ್ನು ತನ್ನ ಮುಡಿಗೆ ಏರಿಸಿಕೊಂಡಿದೆ. 18 ವರ್ಷಗಳ ಬಳಿಕ RCB ಮೊಟ್ಟ ಮೊದಲ ಬಾರಿಗೆ ಕಪ್ಪನ್ನು ಗೆದ್ದಿದೆ. ಇದು RCB ಅಭಿಮಾನಿಗಳಿಗೆ ದೊಡ್ಡ ಸಂತಸದ ಕ್ಷಣನೇ. ಇನ್ನೇನು RCB ಈ ಬಾರಿ ಕಪ್ಪನ್ನು ಗೆದ್ದೇ ಗೆಲ್ಲುತ್ತೆ ಅಂತ ಖಚಿತಪಡಿಸಿಕೊಂಡ RCB ಅಭಿಮಾನಿಗಳು ವಿನ್ನರ್ ಯಾರು ಅಂತ ಗೊತ್ತಾಗೋದಕ್ಕೂ ಮೊದಲೇ ಪಟಾಕಿ ಸಂಭ್ರಮವನ್ನು ಶುರು ಮಾಡಿದರು. ಗೆದ್ದಿದೆ ಅಂತ ತಿಳಿದ ತಕ್ಷಣ RCB ಅಭಿಮಾನಿಗಳು ರಾತ್ರಿಯೆಲ್ಲ ನಿದ್ದೆನೇ ಮಾಡಿಲ್ಲ. ರಾತ್ರಿಯೆಲ್ಲ ಕುಣಿದು ಕುಪ್ಪಳಿಸಿದ್ದಾರೆ. ಯಾಕಂದರೆ RCB cup ಗೆಲ್ಲಲೇಬೇಕು ಅನ್ನೋದು RCB ಅಭಿಮಾನಿಗಳ ಬಹುದಿನದ ಆಸೆನೆ. ಇದೇ ಖುಷಿಯಲ್ಲಿದ್ದ ಅಭಿಮಾನಿಗಳು ತಮ್ಮ ನೆಚ್ಚಿನ ಆಟಗಾರರು ಬೆಂಗಳೂರಿಗೆ ಬರ್ತಾರೆ ಅಂತ ತಿಳಿದ ಕೂಡಲೇ ಸಾಗರೋಪಾದಿಯಲ್ಲಿ ಕ್ರೀಡಾಂಗಣ ಮತ್ತು ವಿಧಾನಸೌಧದತ್ತ ತೆರಳಿದ್ದಾರೆ. ವಿಧಾನಸೌಧದ ಬಳಿ ತೆರಳಿದಾಗ ತಮ್ಮ ನೆಚ್ಚಿನ ಆಟಗಾರರನ್ನ ನೋಡೋದಕ್ಕೆ ವಿಧಾನಸೌಧದ ಮುಂದೆಯೂ ಕೂಡ ಲಕ್ಷಾಂತರ ಜನರು ಜಮಾಯಿಸಿದ್ರು. ಮರಗಳ ಮೇಲೆ ಹತ್ತಿ ಜನರು ಬಾವುಟವನ್ನ ಬೀಸಿದ ಘಟನೆಯೂ ಕೂಡ ನಡೆದಿದೆ. ಇತ್ತ ಗೆದ್ದ ತಂಡಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಭಿನಂದನೆಯನ್ನ ಸಲ್ಲಿಸೋದ್ರಲ್ಲಿ, ಮಂತ್ರಿಗಳು ತಮ್ಮ ಮಕ್ಕಳನ್ನ ಆಟಗಾರರಿಗೆ ಪರಿಚಯ ಮಾಡಿಕೊಡೋದ್ರಲ್ಲಿ, ಸೆಲ್ಫಿ ತೆಗೆದುಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ರು. ಆದರೆ ಇತ್ತ ಹತ್ತಾರು RCB ಅಭಿಮಾನಿಗಳು ಸಾವನ್ನಪ್ಪಿದ್ರು. ಹೌದು, 35,000 ಸೀಟಿಂಗ್ ಕೆಪಾಸಿಟಿ ಇರೋ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ 3 ಲಕ್ಷಕ್ಕೂ ಅಧಿಕ ಜನ ಸೇರಿದ್ರು. ಇಷ್ಟು ಜನರನ್ನ ಹ್ಯಾಂಡಲ್ ಮಾಡೋದು ಕೂಡ ಪೊಲೀಸರಿಗೆ ತುಂಬಾನೇ ಕಷ್ಟದ ಕೆಲಸ ಆಗಿತ್ತು. ಯಾವುದೇ ಮುಂಜಾಗ್ರತೆ ಇಲ್ಲದೆ ಸರ್ಕಾರ ತರಾತುರಿಯಲ್ಲಿ ಆಟಗಾರರನ್ನ ಬೆಂಗಳೂರಿಗೆ ಕರೆಸಿ ಅಭಿನಂದನಾ ಸಮಾರಂಭವನ್ನ ಹಾಗೇನೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಸಂಭ್ರಮಾಚರಣೆಯನ್ನ ಮಾಡೋದಕ್ಕೆ ತೀರ್ಮಾನ ಮಾಡಿತ್ತು. 18 ವರ್ಷಗಳ ಬಳಿಕ RCB ಗೆಲುವಿನ ಸಂಭ್ರಮ ಸದ್ಯ ಸೂತಕವಾಗಿ ಮಾರ್ಪಟ್ಟಿದೆ. ಪೂರ್ವ ತಯಾರಿ ಇಲ್ಲದೆ ತರಾತುರಿಯಲ್ಲಿ ನಡೆದ ಸಂಭ್ರಮಾಚರಣೆಗೆ ಈವರೆಗೆ 11 ಮಂದಿ ಬಲಿಯಾಗಿದ್ದಾರೆ. ಈ ಘಟನೆಗೆ ಬಲಿಯಾದ 11 ಜೀವಗಳ ಹೊಣೆಗೆ 6 ಜನರೇ ನೇರ ಕಾರಣ. ಅವರು ಯಾರು ಅನ್ನೋದನ್ನ ಈ ವಿಡಿಯೋದಲ್ಲಿ ಚರ್ಚೆ ಮಾಡಲಾಗಿದೆ. ಸರ್ಕಾರದ ಎಡವಟ್ಟಿಗೆ ಜನರು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಈ ಘಟನೆಯನ್ನ ನೋಡಿದ್ರೆ ಇಷ್ಟೊಂದು ತರಾತುರಿಯ ಸಮಾರಂಭ ಅಗತ್ಯ ಆಯ್ತಾ ಅನ್ನೋ ಪ್ರಶ್ನೆ ಮೂಡುತ್ತೆ. IPL ಗೆಲುವಿನ ಸಂಭ್ರಮದ ಯಾವುದೇ ಕಾರ್ಯಕ್ರಮದಲ್ಲಿ ಅಭಿಮಾನಿಗಳ ಭಾಗವಹಿಸುವಿಕೆಯ ಪ್ರಮಾಣದ ಬಗ್ಗೆ ರಾಜ್ಯ ಸರ್ಕಾರ ಮತ್ತು ಸಂಘಟಕರಿಗೆ ಅರಿವಿರಬೇಕು. ಆದರೆ ಇದನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿ ರಾಜ್ಯ ಸರ್ಕಾರನೇ ವಿಧಾನಸೌಧದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು.
ಕ್ರಿಕೆಟ್ ಸಂಘ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿತ್ತು. ಯಾವುದೇ ಪೂರ್ವ ತಯಾರಿ ಇಲ್ಲದೇ ಸರ್ಕಾರ ಸಮಾರಂಭ ಆಯೋಜನೆ ಮಾಡಿರೋದೇ ನೇರ ಕಾರಣ. ಸರ್ಕಾರದ ಬೇಜವಾಬ್ದಾರಿತನದಿಂದಾನೇ ಇಷ್ಟೊಂದು ಸಾವುಗಳು ಸಂಭವಿಸಿದಾವೆ. ಇದಕ್ಕೆ ಸರ್ಕಾರನೇ ನೇರ ಹೊಣೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ಕಾಲ್ತುಳಿತಕ್ಕೆ ಕಾರಣವಾದ ಘಟನೆಗಳನ್ನು ಅವಲೋಕಿಸಿದಾಗ ಕಂಡುಬಂದದ್ದು ಉತ್ತಮ ಯೋಜನೆ ಮತ್ತು ಸಮನ್ವಯತೆಯ ಕೊರತೆ. ವಿಜಯೋತ್ಸವ ಮೆರವಣಿಗೆಗೆ ಅವಕಾಶ ನೀಡೋ ಬಗ್ಗೆ ದ್ವಂದ್ವ ನಿಲುವು ಹಾಗೂ ಉಚಿತ ಪಾಸ್ಗಳ ವದಂತಿಗಳು ಸಾವಿನ ಸರಪಳಿಯಾಗಿ ಮಾರ್ಪಟ್ವು ಅನ್ನೋದು ಸ್ಪಷ್ಟವಾಗಿ ಗೋಚರಿಸಿದೆ. RCB ಅಭಿಮಾನಿಗಳ ಸಾವಿಗೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ ಕೂಡ ಹೊಣೆಯಾಗಿದೆ. ಯಾಕಂದ್ರೆ ಕಂಠೀರವ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದು ಕ್ರಿಕೆಟ್ ಸಂಘ. ಜೂನ್ 4ರಂದು ಬೆಳಿಗ್ಗೆ 7 ಗಂಟೆ ಸುಮಾರಿಗೆ RCB ತನ್ನ ಸಾಮಾಜಿಕ ಮಾಧ್ಯಮ ಖಾತೆಗಳಲ್ಲಿ ಬೆಂಗಳೂರಿನಲ್ಲಿ ವಿಜಯೋತ್ಸವ ಮೆರವಣಿಗೆ ನಡೆಯಲಿದೆ ಅಂತ ಬರೆದುಕೊಂಡಿತ್ತು. ವಿಧಾನಸೌಧದಿಂದ ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿರೋ ಚಿನ್ನಸ್ವಾಮಿ ಕ್ರೀಡಾಂಗಣದವರೆಗೆ ತೆರೆದ ಬಸ್ನಲ್ಲಿ ರ್ಯಾಲಿ ಸಾಗಲಿದೆ ಅಂತ ಪೋಸ್ಟ್ ಅನ್ನು ಮಾಡಿತ್ತು. ವಿಜಯೋತ್ಸವ ಮೆರವಣಿಗೆಯನ್ನು ನಡೆಸೋದಕ್ಕೆ ಅನುಮತಿಯನ್ನ ಕೇಳೋದಕ್ಕೆ RCB ಆಡಳಿತ ಮಂಡಳಿ ಉಪಮುಖ್ಯಮಂತ್ರಿ DK Shivakumar ಅವರ ಕಚೇರಿಗೂ ಕೂಡ ತೆರಳಿತ್ತು. ಆಗಲೂ ಕೂಡ ಪೊಲೀಸರು ಮೆರವಣಿಗೆ ಮಾಡೋದಕ್ಕೆ ನಿರಾಕರಿಸಿದರು. ಮಧ್ಯಾಹ್ನ 12 ಗಂಟೆಯ ಹೊತ್ತಿಗೆ ಬೆಂಗಳೂರು ಸಂಚಾರ ಪೊಲೀಸರು ವಿಜಯೋತ್ಸವ ಮೆರವಣಿಗೆ ಇರೋದಿಲ್ಲ ಅಂತ ಸ್ಪಷ್ಟವಾಗಿಯೇ ಘೋಷಣೆ ಮಾಡಿತ್ತು. ಆದರೆ ಆ ಹೊತ್ತಿಗಾಗಲೇ ತುಂಬಾನೇ ತಡವಾಗಿತ್ತು. ಸಾಮಾಜಿಕ ಮಾಧ್ಯಮ ಪ್ರಕಟಣೆಗಳಿಂದ ಪ್ರೇರೇಪಿತರಾದ ಬೆಂಗಳೂರು ಮತ್ತು ಸುತ್ತಮುತ್ತಲಿನ RCB ಅಭಿಮಾನಿಗಳು ಚಿನ್ನಸ್ವಾಮಿ ಕ್ರೀಡಾಂಗಣದ ಕಡೆಗೆ ಹೊರಟಿದ್ರು. ಮಧ್ಯಾಹ್ನ 3 ಗಂಟೆಗೆ RCB ಮತ್ತೆ ವಿಜಯೋತ್ಸವ ಮೆರವಣಿಗೆ ಬಗ್ಗೆ ಮತ್ತೊಂದು ಪೋಸ್ಟನ್ನು ಹಂಚಿಕೊಡ್ತು. ಈ ವಿಜಯದ ದಿನದಂದು ಉಚಿತ ಪಾಸ್ ಅಂತ ದಪ್ಪ ಅಕ್ಷರದಲ್ಲಿ ಪ್ರಕಟ ಮಾಡಿ ಸೀಮಿತ ಪ್ರವೇಶ ಅಂತ ಪದವನ್ನು ಸಣ್ಣದಾಗಿ ಮುದ್ರಣ ಮಾಡಿತ್ತು. ಈ ಉಚಿತ ಪ್ರವೇಶದ ಸಂದೇಶ ಮತ್ತಷ್ಟು ಜನರು ಕ್ರೀಡಾಂಗಣದ ಕಡೆಗೆ ದೌಡಾಯಿಸುವಂತೆ ಪ್ರೇರೇಪಣೆ ಕೊಡ್ತು. ವಿಧಾನಸೌಧದಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮ ಯಾವುದೇ ಅಹಿತಕರ ಘಟನೆಗಳಿಲ್ಲದೆ ನಡೆದ್ರೂ ಕೂಡ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅವ್ಯವಸ್ಥೆ ಮತ್ತು ದುರಂತ ಏಕಕಾಲದಲ್ಲಿನೇ ತಲೆದೂರಿತು. ಇದಕ್ಕೆ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಘ ಮತ್ತು ಸರ್ಕಾರಿ ಅಧಿಕಾರಿಗಳ ನಡುವೆ ಸಂವಹನದ ಕೊರತೆನೇ ಮೂಲ ಕಾರಣ ಅಂತ ಪೊಲೀಸ್ ಮೂಲಗಳು ಹೇಳ್ತವೆ. 21 ಪ್ರವೇಶ ದ್ವಾರಗಳನ್ನು ಹೊಂದಿರೋ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಎಲ್ಲೆಡೆ ಗದ್ದಲ ಹೆಚ್ಚಾಗಿತ್ತು. ಆದರೆ ಕ್ರೀಡಾಂಗಣಕ್ಕೆ ಜನರು ಪ್ರವೇಶ ಮಾಡೋದಕ್ಕೆ ಕೆಲವೇ ಕೆಲವು ಗೇಟ್ಗಳನ್ನು ಮಾತ್ರನೇ ತೆರೆಯಲಾಗಿತ್ತು. ಇದು ಅಡಚಣೆಯನ್ನು ಕೂಡ ಸೃಷ್ಟಿ ಮಾಡಿತ್ತು. ಎಲ್ಲ ಗೇಟ್ಗಳನ್ನು ಯಾಕೆ ತೆರೀಲಿಲ್ಲ? ಎಲ್ಲ ದ್ವಾರಗಳನ್ನು ತೆಗೆದಿದ್ರೂ ಈ ಪ್ರಮಾಣದ ದುರಂತ ನಡೀತಾ ಇರಲಿಲ್ಲ. ಇನ್ನು RCB ಅಂಧಾಭಿಮಾನ ತುಂಬಾನೇ ವಿಪರೀತ ಆಗಿದೆ. ವಿಧಾನಸೌಧದ ಹೈಕೋರ್ಟ್ ಗೇಟ್ ಹೊರಭಾಗದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನರು ಸೇರಿದ್ರು. ಕೆಲವರು ಗೇಟ್ ಹತ್ತಿ ವಿಧಾನಸೌಧದ ಒಳಗಡೆ ಬರೋ ಪ್ರಯತ್ನವನ್ನ ಕೂಡ ಮಾಡಿದ್ರು. ಅಭಿಮಾನಿಗಳ ಹುಚ್ಚಾಟ ಅತಿರೇಕವನ್ನ ನಿಯಂತ್ರಣ ಮಾಡೋದು ಪೊಲೀಸರಿಗೆ ದೊಡ್ಡ ಸವಾಲಾಗಿತ್ತು. ಕೊನೆಗೂ ಇದು ದುರಂತವಾಗಿಯೇ ಮಾರ್ಪಡ್ತು. ಕ್ರೀಡಾ ಸ್ಫೂರ್ತಿಗೆ ಅಭಿಮಾನ ಇರಲಿ, ಆದರೆ ಹುಚ್ಚು ಅಭಿಮಾನ, ಅಂಧಾಭಿಮಾನ ಇರಬಾರ್ದು. ಇದು ತಮಗೇನೆ ಮಾರಕ. ತಮಗೆ ನಷ್ಟ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಜೊತೆಗಾರರಿಗೂ ಕೂಡ ಇದು ನಷ್ಟ ಉಂಟಾಗುತ್ತೆ.
RCB ಅಭಿಮಾನಿಗಳು ತಾಳ್ಮೆಯಿಂದ ಸಹಜವಾಗಿ ಈ ಗೆಲುವನ್ನು ಸಂಭ್ರಮ ಪಟ್ಟಿದ್ರೂ ಆಗ್ತಿತ್ತು. ಇಷ್ಟು ಜನರ ಸಾವಿಗೆ ಈ ಹುಚ್ಚು ಅಂಧಾಭಿಮಾನವೂ ಕೂಡ ಕಾರಣ ಆಗಿದೆ. ಕ್ರಿಕೆಟ್ ಅನ್ನೋದನ್ನು ಕ್ರೀಡೆಯಾಗಿ ನೋಡದೆ ಅದನ್ನು ಒಂದು ಜೂಜಾಗಿ ಮಾಡ್ಕೊಳ್ಳೋದಕ್ಕೆ ಆಟಗಾರರು ಕೂಡ ಕಾರಣನೇ. ಕ್ರಿಕೆಟ್ ಅನ್ನೋದು ಆಟವಾಗಿ ಉಳಿದೇ ಇಲ್ಲ ಈಗ. ನಮ್ಮ ಕರ್ನಾಟಕದ ಕನ್ನಡಿಗರು, ಭಾರತೀಯರು ಅವರೇ ಇಷ್ಟಪಟ್ಟು ಇದನ್ನು ಬೆಳೆಸಿದ್ದಲ್ಲ. ಇದನ್ನು ಲಾಭ ಮಾಡಿಕೊಳ್ಳೋ ಶಕ್ತಿಗಳು ಇದನ್ನು ಬೆಳೆಸಿದಾವೆ. ದೊಡ್ಡ ದೊಡ್ಡ ಬಂಡವಾಳಶಾಹಿಗಳು ಇದರಲ್ಲಿದ್ದಾರೆ. ಹೀಗೆಲ್ಲ ಫ್ರಾಂಚೈಸಿ ತೆಗೆದುಕೊಳ್ಳೋರು ದೊಡ್ಡ ಬಂಡವಾಳಶಾಹಿಗಳು. ಇದು RCB ಕರ್ನಾಟಕಕ್ಕೂ ಏನು ಸಂಬಂಧ ಇಲ್ಲ, ಆಟದ ಮೇಲಿನ ಪ್ರೇಮನೂ ಇಲ್ಲ, ನಾಡಿನ ಮೇಲಿನ ಪ್ರೇಮನೂ ಇಲ್ಲ. ಇದು ಜಸ್ಟ್ ಒಂದು ಬಿಸ್ನೆಸ್. ಇದೆಲ್ಲವೂ ಆಟಗಾರರಿಗೂ ಕೂಡ ಗೊತ್ತಿದೆ. ಅವರು ಕೂಡ ಕೋಟಿ ಕೋಟಿಗೇನೆ ಪರ್ಚೇಸ್ ಆಗಿ ಬಂದವರು. ಈ ಆಟಗಾರರು ದಾಳಗಳಾಗಿ ಬಳಕೆ ಆಗ್ತಾ ಇರೋದು ಕೂಡ ಗೊತ್ತಿದೆ. ಇಷ್ಟೆಲ್ಲ ನಡೆದ್ರೂ ಕೂಡ ಒಬ್ಬ ಆಟಗಾರರಾದರೂ ಈ ಬಗ್ಗೆ ಅಪೀಲ್ ಮಾಡಿದಾರಾ? ವಿರಾಟ್ ಕೊಹ್ಲಿ ಆದರೂ ಮಾಡಿದಾರಾ? ಹಿಂದಿನ ದಿನ ರಾತ್ರಿ 4 ಗಂಟೆವರೆಗೂ ಪೊಲೀಸರು ನಿದ್ದೆಗೆಟ್ಟು ಎಲ್ಲವನ್ನೂ ಕೂಡ ಶಾಂತಗೊಳಿಸಿದ್ರು. ಆ ಲೆವೆಲ್ಗೆ ಒಂದು ಕ್ರೇಜ್ ಕ್ರಿಯೇಟ್ ಮಾಡಿದ್ದಾರೆ. ಪರೋಕ್ಷವಾಗಿ ಆಟಗಾರರು ಕೂಡ ಇದಕ್ಕೆ ಕಾರಣ ಆಗಿದ್ದಾರೆ. ಇನ್ನು ನಮ್ಮಲ್ಲೇ ಈ ಸುದ್ದಿ ಬರಬೇಕು ಅಂತ ಉತ್ಪ್ರೇಕ್ಷೆ ಮಾಡಿ ತೋರಿಸೋದು ಕೂಡ ಇದು ಒಂದು ಪರೋಕ್ಷ ಕಾರಣ ಆಗಿದೆ. ಯಾಕಂದರೆ ನಮ್ಮಲ್ಲೇ ಸುದ್ದಿ ಮೊದಲು ಬರಬೇಕು, TRP ಹೆಚ್ಚಾಗಬೇಕು ಅಂತ ಮೀಡಿಯಾಗಳು ಹಪಾಹಪಿಗೆ ಬಿದ್ದು ಉತ್ಪ್ರೇಕ್ಷೆ ಮಾಡಿ ಕ್ರಿಕೆಟನ್ನು ತೋರಿಸಿದಾವೆ. ಕೊನೆಯದಾಗಿ ಹೇಳೋದಾದರೆ, IPLನ ನಡೆಸಿ ದುಡ್ಡನ್ನು ಮಾಡ್ಕೊಳ್ಳೋರು ಬೇರೆಯವರು, ಅವರು ನಮ್ಮೂರಲ್ಲ. ಹೋಗಲಿ, ಈ ಆಟಗಾರರಲ್ಲಿ ಕನ್ನಡ ಮಾತಾಡೋರು ಯಾರಿದ್ದಾರೆ? ಅದು ಹೋಗಲಿ, RCB franchise ಏನಾದರೂ ನಮ್ಮದ, ಸರ್ಕಾರದ ಅಥವಾ ಕನ್ನಡಿಗರದ? ಅಲ್ಲ. RCBಗೂ ಕರ್ನಾಟಕಕ್ಕೂ ಏನೂ ಸಂಬಂಧ ಇಲ್ಲ. ಇದ್ರ ಬಗ್ಗೆ ಏನಾದರೂ ಸಂಬಂಧ ಇದ್ದರೆ ಹೇಳಿ. ಇದೆಲ್ಲ ದುಡ್ಡು ಮಾಡಿಕೊಳ್ಳೋ ಒಂದು ಜೂಜಾಟ. ಇದಕ್ಕೆ ಅಂಧಾಭಿಮಾನ ತೋರಿಸೋದು ಎಷ್ಟರ ಮಟ್ಟಿಗೆ ಸರಿ? ಇನ್ನು ಈ ಘಟನೆಯ ಹೊಣೆಯನ್ನು ಪ್ರತಿಯೊಬ್ಬ RCB ಅಂಧಾಭಿಮಾನಿಯೂ ಕೂಡ ಹೊತ್ಕೊಳ್ಳೇಬೇಕು. ಯಾಕಂದರೆ ಕ್ರಿಕೆಟ್ ಅಂದರೆ ಏನು ಅಂತ ಗೊತ್ತಿಲ್ಲದ ವ್ಯಕ್ತಿಯ ಬಗ್ಗೆ ಕೀಳಾಗಿ ನೋಡೋದು ಕೂಡ ಇದೀಗ ಚಾಲ್ತಿಯಲ್ಲಿದೆ. RCB ಅಂದರೆ ಸಾಕು ತರಾವರಿ ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡೋದು, ನಮ್ಮದು ನಮ್ಮದು ಅಂತ ಉತ್ಪ್ರೇಕ್ಷೆ ಮಾಡಿ ತೋರಿಸೋದು, ಇದೆಲ್ಲ RCB ಅಭಿಮಾನಿಗಳ ಕೆಲಸನೇ. ನಿಮ್ಮ ಕೆಲಸವನ್ನು ನೋಡಿ, ನಿಮ್ಮದನ್ನು ಮಾಡಿ. ಅಂಧಾಭಿಮಾನಕ್ಕೆ ಬಿದ್ದು ಇದೀಗ 11 ಜನರ ಸಾವಾಗಿದೆ. ಏನಾದರೂ ಇಂತಹ ಅಂಧಾಭಿಮಾನವನ್ನು ಬಿಡಿ. ಈಗ ನೋಡಿ, ಲಾಭದ ಅಮಲನ್ನು ಏರಿಸ್ಕೊಂಡು ಬಂಡವಾಳಶಾಹಿಗಳು, ಅಧಿಕಾರದ ಅಮಲನ್ನು ಏರಿಸ್ಕೊಂಡ ಸರ್ಕಾರ, ಇವರೆಲ್ಲರೂ ಸೇರಿ ಅಭಿಮಾನಿಗಳ ಸಾವಿಗೆ ನೇರ ಕಾರಣ ಆದರು. ಮೊದಲು ಆಟವನ್ನು ಕೊಂದರು, ನಂತರ ಅಭಿಮಾನವನ್ನು ಕೊಂದರು, ಈಗ ಅಭಿಮಾನಿಗಳನ್ನು ಕೊಂದರು. ಕಣ್ಣೀರಿಟ್ಟು ಭವಿಷ್ಯದ ಹೆಣವನ್ನು ಹೂಳೋ ಮುನ್ನ ಇವರೆಲ್ಲರ ಅಮಲಿಳಿಸ್ಬೇಕು, ಅರಿವು ಕೂಡ ಮೂಡಿಸ್ಬೇಕು. IPLನ ನಡೆಸಿ ಸಾವಿರಾರು ಕೋಟಿ ರೂಪಾಯಿಗಳ ಲಾಭವನ್ನು ಪಡೆದುಕೊಂಡವರು ಮತ್ತು ಸರ್ಕಾರ ಇವರೆಲ್ಲರೂ ಸೇರಿ ಎಲ್ಲ 11 ಕುಟುಂಬಗಳಿಗೆ ತಲಾ 1 ಕೋಟಿ ರೂಪಾಯಿ ಪರಿಹಾರವನ್ನು ನೀಡಲೇಬೇಕು. ಈ ಮೂಲಕ ಕನಿಷ್ಠ ಪಾಪ ಪ್ರಜ್ಞೆಯನ್ನು ತೋರಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.